ಎಲ್ರಿಗೂ ನಮಸ್ಕಾರ. ನಾನು Usha Shetty Kannikar ಬ್ಲಾಗ್ಗೆ ಸ್ವಾಗತ. ತುಂಬ ದಿನದಿಂದ ನಾನು ಯಾವುದೂ ವಿಡಿಯೋ ಮಾಡಿರಲಿಲ್ಲ, ತುಂಬ ಸ್ವಲ್ಪ ಕೆಲಸದ ಒತ್ತಡ ಇತ್ತು. ಇನ್ಮೇಲಿಂದ ನಾನು ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಶೇಷ ನುಗ್ಗೆಕಾಯಿ ಪಲ್ಯ. ಹೆಚ್ಚಾಗಿ ಎಲ್ಲರೂ ನುಗ್ಗೆಕಾಯಿನ ಹುಳಿಗೆ ಹಾಕ್ತಿರ್ತಾರೆ, ಹುಳಿ ಮಾಡ್ತಿರ್ತಾರೆ, ಡ್ರೈ ಮಾಡ್ತಿರ್ತಾರೆ. ಆದರೆ ಇದು ಕೊಂಕಣಿ ಸ್ಟೈಲ್ನಲ್ಲಿ ನುಗ್ಗೆಕಾಯಿ ಪಲ್ಯ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನುಗ್ಗೆಕಾಯಿ ಪಲ್ಯಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಸಾಮಾನುಗಳು ಏನೇನು ಬೇಕು ಅಂತ ನಾನು ನಿಮಗಿಲ್ಲೇ ತೋರಿಸ್ತಾ ಇದ್ದೀನಿ. ಬೇಕಾಗಿರೋ ಸಾಮಗ್ರಿಗಳು: ನುಗ್ಗೆಕಾಯಿ ಒಂದು 5-6 ನುಗ್ಗೆಕಾಯಿ ತೊಗೊಂಡು ಕಟ್ ಮಾಡಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಿದೆ. ಮಸಾಲೆಗೆ ಬೇಕಾಗಿರೋ ಸಾಮಗ್ರಿಗಳು: ತೆಂಗಿನಕಾಯಿ, ಹುರಿದಿರೋ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಅರಿಶಿಣದ ಪುಡಿ, ಇದು ಮೆಂತೆ ಮತ್ತು ಸಾಸಿವೆ ಒಂದು ಅರ್ಧ ಚಮಚ ಸ್ವಲ್ಪ ಹುರ್ಕೊಂಡಿರೋದು. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಬೋದು. ನಾವು ಕೊಂಕಣಿ ಜನ ಏನು ಮಾಡ್ತೀವಿ, ಎಲ್ಲ ಅಡುಗೆಗೂ ಸ್ವಲ್ಪ ಇದನ್ನು ಹಾಕಿರ್ತೀವಿ ರೆಗ್ಯುಲರ್ ಫುಡ್ಡಿಗೆ. ಆಮೇಲೆ ಹುಣಸೆ ಹಣ್ಣು ಸ್ವಲ್ಪ ಹೆಚ್ಚು ಹಾಕಬೇಕು, ಹೆಚ್ಚಿಗೆ ಇರಲಿ, ಹುಳಿ ಹುಳಿ ಖಾರ ಖಾರವಾಗಿರಬೇಕು. ಇಷ್ಟು ಬೆಲ್ಲ. ಆಮೇಲೆ ಮೇನ್ ಅಂದರೆ ಇದಕ್ಕೆ ಬೇಕಾಗಿರೋದು ಉದ್ದಿನಬೇಳೆ, ಹುರ್ಕೊಂಡಿರೋ ಉದ್ದಿನಬೇಳೆ, ಇದು ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ. ಇದು ಸ್ಮೆಲ್ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಇದು ಅಕ್ಕಿ, ಹುರಿದಿರೋ ಅಕ್ಕಿ ಚಮಚ, ಅರ್ಧ ಚಮಚನೂ ಅಷ್ಟು. ಯಾಕಂದರೆ ಪಲ್ಯ ಮಾಡಿದಾಗ ಸ್ವಲ್ಪ ನೀರು ಬಿಡುತ್ತಲ್ಲ, ಆ ನೀರು ಬಿಡಬಾರ್ದು. ಯಾವುದೇ ಪದಾರ್ಥಕ್ಕಾದರೂ ಹುಳಿಗಾದರೂ ಹಾಕಿರ್ತೀವಿ. ಒಂದು ಅರ್ಧ ಚಮಚ ಹುರ್ಕೊಂಡು ಇಟ್ಕೊಂಡಿದ್ರೆ ಈ ಅಕ್ಕಿನ ಅದನ್ನು ನಾವು ರುಬ್ಬುವಾಗ ಹಾಕಿರ್ತೀವಿ. ಆಮೇಲೆ ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು: 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದು, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದು, ಸಾಸಿವೆ, ಆಮೇಲೆ ಹಸಿಮೆಣಸಿನ್ಕಾಯಿ. ಇದೊಂಥರ ಟೇಸ್ಟ್ ಕೊಡುತ್ತೆ. ಖಾರದ ಪುಡಿ ಹಾಕಿರ್ತೀವಿ, ಆದರೂ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ಹಾಕಿದಾಗ ಅದು ಚೆನ್ನಾಗಿ ಸ್ಮೆಲ್ ಕೊಡುತ್ತೆ. ಇದು ಕರಿಬೇವು. ಇಷ್ಟನ್ನು ನಾವು ಒಗ್ಗರಣೆಗೆ ಉಪಯೋಗಿಸ್ಬೇಕು. ಲಾಸ್ಟಿಗೆ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು. ಇಷ್ಟು ಇದೆಲ್ಲ ನಮಗೆ ಬೇಕಾಗಿರೋ ಸಾಮಗ್ರಿಗಳು. ಈಗ ಮೊದಲಿಗೆ ಗ್ಯಾಸ್ ಆನ್ ಮಾಡಿ ನಾವಿಲ್ಲಿ ಒಗ್ಗರಣೆಗೆ ತೆಂಗಿನೆಣ್ಣೆ ಉಪಯೋಗಿಸ್ತಾ ಇದ್ದೀವಿ. ಇದೊಂದು ಸ್ಪೆಷಲ್ ಡಿಶ್ಶು. ಇದಕ್ಕೆ ನಾವು ತೆಂಗಿನೆಣ್ಣೆ ಹಾಕಿದಾಗಲೇ ಇದಕ್ಕೆ ರುಚಿ ಹೆಚ್ಚಾಗೋದು. ಒಂದು 3 ಚಮಚ ತೆಂಗಿನೆಣ್ಣೆ ಒಗ್ಗರಣೆಗೆ ಹಾಕ್ಕೋಬೇಕು. ಉದ್ದಿನಬೇಳೆ ಮತ್ತು ತೆಂಗಿನೆಣ್ಣೆ ಕಾಂಬಿನೇಷನ್ನು ತುಂಬ ಸೂಪರಾಗಿರುತ್ತೆ. ಈಗ ಎಣ್ಣೆ ಕಾಯ್ದಿದೆ. ಇದಕ್ಕೆ ಮೊದಲಿಗೆ ನಾವು ಸಾಸಿವೆ ಹಾಕಬೇಕು. ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಇದರಲ್ಲಿ ಹಾಕಬೇಕು. ಕರಿಬೇವು ಸೊಪ್ಪು ಹಾಕುವಾಗ ಕರಿಬೇವನ್ನು ಹಿಂಗೆ ಬಿಡಿಸ್ಕೊಂಡು ಸ್ವಲ್ಪ ಕೈಯಿಂದ ಹಿಂಗೆ ಮಾಡಿ ಹಾಕಿದರೆ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಒಗ್ಗರಣೆಗೆ. ಇಷ್ಟನ್ನು ಕೈ ಹಾಕಬೇಕು. ಒಗ್ಗರಣೆಗೆ ಹಾಕುವಾಗ ಸ್ವಲ್ಪ ಪೀಸಸ್ ಮಾಡಿ ಹಾಕೋದ್ರಿಂದ ಫ್ರೆಶ್ ಆಗಿ ಸ್ಮೆಲ್ ಬರುತ್ತೆ ಕರಿಬೇವಿಂದು, ಚೆನ್ನಾಗಿ ಘಮ ಘಮ ಅಂತಿರುತ್ತೆ. ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಚಿಟಿಕೆ ಹಿಂಗೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿ ಆಗುತ್ತೆ.
ಈರುಳ್ಳಿ ಫ್ರೈ ಆಗ್ತಾ ಇದೆ. ಈಗ ಇದಕ್ಕೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ಫ್ರೈ ಮಾಡಿ. ಟೊಮೆಟೊ ಹಾಕಿದೆ. ಟೊಮೆಟೊ ಒಂದು 2-3 ನಿಮಿಷ ಈ ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು. ಇನ್ನು ಇದಕ್ಕೆ ಬೇಕಾಗಿರೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೈ ಆಡಿಸಿ. ಮೊದಲು ಸ್ವಲ್ಪ ಹಾಕ್ಕೊಳ್ಳಿ, ಕಡಿಮೆ ಅನಿಸಿದರೆ ಮತ್ತೆ ಹಾಕ್ಕೊಳ್ಬೋದು. ಇದನ್ನು ಕೈ ಆಡಿಸಿದ ಮೇಲೆ ಇನ್ನು ನುಗ್ಗೆಕಾಯಿ, ನಾವೇನು ಕಟ್ ಮಾಡಿ ಇಟ್ಟಿರೋ ನುಗ್ಗೆಕಾಯಿ ಇದೆ, ಇದನ್ನೆಲ್ಲಾನು ಈ ಒಗ್ಗರಣೆಯಲ್ಲಿ ಹಾಕಿ ಕೈ ಆಡಿಸ್ಬೇಕು. ಒಗ್ಗರಣೆಗೆ ಉಪ್ಪು ಹಾಕಿ ಮಿಕ್ಸ್ ಮಾಡೋದ್ರಿಂದ ಒಗ್ಗರಣೆ ಬೇಗ ಬೇಯುತ್ತೆ, ಹಾಗೆ ಈ ನುಗ್ಗೆಕಾಯಿಗೆಲ್ಲ ಸರಿಯಾಗಿ ಉಪ್ಪು ಹತ್ಕೊಳ್ಳುತ್ತೆ. ಇನ್ನು ಇದು ನುಗ್ಗೆಕಾಯಿನ ಒಂದೆರಡು ನಿಮಿಷ ಈ ರೀತಿಯಾಗಿ ಕೈ ಆಡಿಸಿದ್ದಾಯ್ತು. ಈಗ ತೋರಿಸಿರೋ ಮಸಾಲೆ ಸಾಮಾನನ್ನು ರುಬ್ಬಬೇಕಾಗಿರೋದನ್ನೆಲ್ಲ ರುಬ್ಬಿ ಮಸಾಲೆ ಮಾಡ್ಕೊಂಡಿದೆ. ಇದನ್ನ ಈ ನುಗ್ಗೆಕಾಯಿ ಜೊತೆಗೆ ಹಾಕಬೇಕು. ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸರನ್ನು ತೊಳೆದು ಇದನ್ನ ನೀರನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ. ನುಗ್ಗೆಕಾಯಿ ಎಲ್ಲ ಮುಳುಗೋ ಹಾಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಈಗ ಮಸಾಲೆ ಎಲ್ಲ ಹಾಕಿ ಅದು ನುಗ್ಗೆಕಾಯಿ ಮುಳುಗೋ ಅಷ್ಟು ನೀರು ಇದರಲ್ಲಿ ಹಾಕಿದ್ದಿದೆ. ಇದನ್ನು ಚೆನ್ನಾಗಿ ಕುದಿ ಬರಬೇಕು. ಇದು ಕುದಿ ಬರಲಿಕ್ಕೆ ಒಂದು 2-3 ನಿಮಿಷ ಬಿಡಬೇಕು. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದ್ಸಲ ಇದನ್ನು ಚೆನ್ನಾಗಿ ಕೈ ಆಡಿಸಿ ಮಿಕ್ಸ್ ಮಾಡಿ ಚಿಕ್ಕ ಉರಿ ಮೇಲೆ ಒಂದು ಅರ್ಧ ಗಂಟೆ ಕವರ್ ಮಾಡಿ, ಲಿಡ್ ಕವರ್ ಮಾಡಿ ಬಾಯ್ಲ್ ಮಾಡಬೇಕು. ನೀರು ಕಡಿಮೆ ಅನಿಸಿದರೆ ಮಿಡ್ಲ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಉರಿ ಚಿಕ್ಕದು ಮಾಡಿ ಅರ್ಧ ಗಂಟೆ ಹಾಗೆ ಬಿಡಬೇಕು. ಇದು ಇನ್ನೂ ನುಗ್ಗೆಕಾಯಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಮೆತ್ತಗಾಗಬೇಕು. ಇನ್ನೊಂದು 2-3 ನಿಮಿಷ ಕುದ್ಮೇಲೆ ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ಅದನ್ನು ಆಫ್ ಮಾಡಬೇಕು. ಇದು ನೋಡಿ, ನುಗ್ಗೆಕಾಯಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಲಾಸ್ಟಿಗೆ ನಾವು ಹಾಕಬೇಕಾಗಿರೋದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿ. ಈಗ ನೋಡಿ, ನುಗ್ಗೆಕಾಯಿ ರೆಸಿಪಿ ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಬೇಕಾದರೂ ತಿನ್ಬೋದು ನಂಚ್ಕೊಂಡು, ಇಲ್ಲಾಂದರೆ ಚಪಾತಿ ಜೊತೆ ಬೇಕಾದರೂ ಉಪಯೋಗಿಸ್ಕೋಬೋದು. ನುಗ್ಗೆಕಾಯಿ ರೆಸಿಪಿ ರೆಡಿ ಇದೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.